ಈ 2-3 ದಿನಗಳ ಹಿಂದಿನಿಂದ ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ APMC ಮಾರುಕಟ್ಟೆಯ ಕೆಲವು ವಿಚಾರಗಳನ್ನು ಓದಿ ಮತ್ತು ಮೀಡಿಯಾದಲ್ಲಿ ಗಮನಿಸಿದ್ದೇವೆ. ಈಗ ಈ ಹಿಂದೆ ಇದ್ದಕ್ಕಿಂತನೂ ಈ ಕಂಪೇರ್ ಮಾಡಿದರೆ APMC market ನಮಗೆ ಗೊತ್ತಿರೋ ಪ್ರಕಾರ, ನಾವು ತಿಳ್ಕೊಂಡಿರೋ ಮಾಹಿತಿ ಪ್ರಕಾರ ಈಗಿರ್ತಕ್ಕಂಥ ಅಧಿಕಾರಿ ಯಾರು ವಿಜಯಲಕ್ಷ್ಮಿ ಅನ್ನೋರು ತುಂಬ ಅಚ್ಚುಕಟ್ಟಾಗಿ ಮಾರ್ಕೆಟನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಇವ್ರು ಬರೋದಕ್ಕಿಂತ ಮೊದಲು ಇಲ್ಲಿರ್ತಕ್ಕಂಥ ದಲ್ಲಾಳಿ ಸಂಘದವರು ಇವ್ರಿಷ್ಟ ಬಂದಂಗೆ ಮಾರುಕಟ್ಟೆಯಲ್ಲಿ ರೈತರಿಗೆ ಅನ್ಯಾಯ ಮಾಡೋದು, ಅವರಿಗೆ ಸರಿಯಾದ ರೀತಿಯಲ್ಲಿ ಬಿಲ್ ಕೊಡದೇ ಇರತಕ್ಕಂಥದ್ದು, ಕಮಿಷನನ್ನು ಜಾಸ್ತಿ ತಗೊಳ್ಳೋವಂಥದ್ದು, ಆಮೇಲೆ ತರಕಾರಿನ ಇವತ್ತು ಸೇಲಾಗಿಲ್ಲ ಅಂತೇಳಿ ತುಂಬ ಕಡಿಮೆ ರೇಟಿಗೆ ತಗೊಂಡು ಇವರು ಅದೇ ಮಾರ್ಕೆಟಲ್ಲಿ ಪಕ್ಕದ ಲೈನ್ಗೆ ಹೋಗಿ 1 to double ಮಾರೋ ಅಂಥ ಕೆಲಸವನ್ನೆಲ್ಲ ಇವತ್ತು ವಿಜಯಲಕ್ಷ್ಮಿ ಅನ್ನೋರು ಇದನ್ನೆಲ್ಲ ತಡೆಗಟ್ಟಿದ್ದಾರೆ. ಇದನ್ನೆಲ್ಲ ತಡೆಗಟ್ಟಿರೋದನ್ನು ಸಹಿಸಲಾಗದೆ ಇವರು ಅಕ್ರಮವಾಗಿ ದುಡಿತಾ ಇರ್ತಕ್ಕಂಥ ಹಣಕ್ಕೆಲ್ಲ ಕಡಿವಾಣ ಬಿದ್ದಿರೋದ್ರಿಂದ ಏನೀಗ ಎಮ್ಮ ಒಬ್ಬ ಮಹಿಳಾ ಅಧಿಕಾರಿ ಇದ್ದಾರೆ, ಅವರು ಅವ್ರ ಮೇಲೆ ಪರ್ಸ್ನಲ್ಲಾಗಿ ಅವರ ವಿಡಿಯೋವನ್ನು ಮೊಬೈಲಲ್ಲಿ ಹೋಗಿ ರೆಕಾರ್ಡ್ ಮಾಡೋದು, ಅವ್ರ ಆಫೀಸಲ್ಲಿ ಚಿತ್ರೀಕರಣ ಮಾಡೋದು, ಅದನ್ನು ಮಾಡಿ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡೋ ಅಂಥ ಕೆಲಸನ ಇವ್ರು ಮಾಡ್ತಾಯಿದ್ದಾರೆ. ನೋಡಿ, ಇಲ್ಲಿ ಸಮಾಜ ಏನು ಕಣ್ಮುಚ್ಕೊಂಡಿಲ್ಲ. ಈ ನಡೆಯಿರ್ತಕ್ಕಂಥ ಅನಾಹುತಗಳು ಎಲ್ಲ ನೀವು ನಿಮ್ಮ ಇಷ್ಟದ ಪ್ರಕಾರ ನೀವು ಮಾಡ್ಕೊಂಡೋದ್ರೆ ಇಲ್ಲಿರ್ತಕ್ಕಂಥ ಜನ, ಸಂಘ ಪರಿವಾರದವರು ನಿಮ್ಮನ್ನು ನೋಡ್ಕೊಂಡು ಸುಮ್ಮನೆ ಕೂರೋದಿಲ್ಲ. ಯಾರಾದರೂ ಒಳ್ಳೆಯ ಅಧಿಕಾರಿ ಜಿಲ್ಲೆಗೆ ಕೆಲಸ ಮಾಡೋಕ್ಕೆ ಬಂದರೆ ಅವ್ರಿಗೆ ಸಹಕಾರ ಮಾಡಬೇಕು. ರೈತರ ಪರವಾಗಿ ಒಳ್ಳೆ ಅಧಿಕಾರ ಬಂದರೆ ಇವಾಗ ರೈತರಿಗೆ ಎಷ್ಟು ಅನುಕೂಲ ಆಗ್ತದೆ. ಶನಿವಾರ ಇವಾಗ ತರಕಾರಿ ತೆಗೆದು ಬಿಡ್ತಾರೆ, ಶನಿವಾರ ಇವನ್ ಮಾರ್ಕೆಟೇ ಬೇಡ ಅಂತಂದರೆ, ಹರಾಜು ಬೇಡ ಅಂತಂದರೆ, ಅಂಥದನ್ನು ಆ ಯಮ್ಮ ಮಾಡು ಅಂತ ಹೇಳಿದರೆ, ಹರಾಜು ಮಾಡಿರಿ ಶನಿವಾರ ಅಂತ ಹೇಳಿದರೆ, ಅದಕ್ಕೊಂದು ಇವರು ಆ ಯಮ್ಮ ಮೇಲೆ ದ್ವೇಷ ಕಟ್ಕೊಂಡು ದ್ವೇಷದ ಕೆಲಸಗಳನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ಯಾರವರು? ಸತೀಶು ಮತ್ತು ಪುಟ್ಟರಾಜು. ಸತೀಶ್ ಅವರೇ, ಪುಟ್ಟರಾಜು ಅವರೇ, ನೀವು ಮಾರ್ಕೆಟ್ ಒಳಗಡೆ ಇದ್ದೀರಾ, ನಾವು ಮಾರ್ಕೆಟ್ ಹೊರಗಡೆ ಇದ್ದೀವಿ. ನೀವು ಅನ್ಕೋಬೋದು ನಮ್ಮ ಸಂಘ ಪರಿವಾರದವ್ರನ್ನ ನಾವೇನು ಸುಮ್ಮನೆ ನೋಡಿ ಕುತ್ಕೊಂಡಿದ್ದೀವಿ ಅಂತಲ್ಲ. ನಾವೂ ಅದರೊಳಗಡೆ ಬಂದರೆ ನಿಮ್ಮ ಬಣ್ಣ ಎಲ್ಲ ಬಯಲು ಮಾಡಿ ನಿಮ್ಗೇನು ಮಾಡ್ಬೇಕು ಅನ್ನೋದನ್ನು ಗೊತ್ತಿದೆ. ಈಗಾಗಲೇ ನಿಮ್ಮ ಮೇಲೆ SP ಸಾಹೇಬರಿಗೆ ಎಮ್ಮ ದೂರನ್ನು ಸಹ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ತುಂಬ ಒಳ್ಳೆ ಜಿಲ್ಲಾಧಿಕಾರಿಗಳಿದ್ದಾರೆ, ಅದನ್ನು ತನಿಖೆ ಮಾಡಲಿ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವ್ರು ಕೊಟ್ಟಿರ್ತಕ್ಕಂಥ ಆ ಕಂಪ್ಲೇಂಟನ್ನು ವರಿಷ್ಠಾಧಿಕಾರಿಗಳು ತನಿಖೆ ಮಾಡಲಿ, ಅವ್ರ ಮೇಲೆ ಒಂದು ಕೇಸನ್ನು ದಾಖಲೆ ಮಾಡಲಿ. ಸರ್ಕಾರಿ ಅಧಿಕಾರಿಗಳಿಗೆ ಸರ್ಕಾರಿ ಕೆಲಸ ಮಾಡೋ ಟೈಮಲ್ಲಿ ಹೋಗಿ ತೊಂದರೆ ಕೊಡೋವಂಥ ಕೆಲಸ ಮಾಡ್ತಾರೆ ಇವರು. ಅವ್ರ ವಿರುದ್ಧ ಕೇಸನ್ನು ದಾಖಲಿಸಬೇಕು ಮತ್ತು ಅವರ ಟ್ರೇಡ್ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡಬೇಕು. 100% ಅವ್ರ ಟ್ರೇಡ್ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡಲೇಬೇಕು. ಇಂಥವ್ರು ಮಾರ್ಕೆಟಲ್ಲಿರೋದ್ರಿಂದ ರೈತರಿಗೆ ಯಾವುದೇ ರೀತಿಯಾದಂಥ ಅನುಕೂಲ ಆಗಲ್ಲ. ನಾವು ಮಾಡಬೇಕಾಗಿರೋದು ಏನು ಕೆಲಸ ಅಲ್ಲಿ ದಲ್ಲಾಳಿಗಳಾಗ್ಬೋದು, ಮಾರುಕಟ್ಟೆ ಅಧಿಕಾರಿಗಳಾಗ್ಬೋದು, ಮಾರುಕಟ್ಟೆ ನಿರ್ದೇಶಕರುಗಳಾಗ್ಬೋದು, ರೈತರಿಗೆ ಅನುಕೂಲ ಆಗೋವಂಥ ಕೆಲಸ ಮಾಡಬೇಕು ಹೊರತು ರೈತರ ಪರವಾಗಿ ಮಳೆ ಆಗದೆ ಸರಿಯಾಗಿ ಬೆಳೆಗಳಾಗದೆ ಎಷ್ಟು ಕಷ್ಟಪಡ್ತಾರೆ ರೈತರು, ಆ ರೈತರಿಗೆ ಒಳ್ಳೇದಾಗೋದನ್ನು ನೋಡ್ಬೇಕು ಹೊರತು ರೈತರು ತಂದಂತಹ ತರಕಾರಿಗಳಲ್ಲಿ ಕಮಿಷನ್ ನೋಡೋದು ನಿಮ್ಗೆ ಸರಿಯಾದ ರೀತಿಯಲ್ಲಿ ನಿಮ್ಗೆ ಸ್ಪಂದಿಸ್ತಾ ಇಲ್ಲ ಅನ್ನೋದು, ನಿಮ್ಗೆ ಅಂಗಡಿಗಳು ಮಾಡಿಕೊಟ್ಟಿಲ್ಲ ಅನ್ನೋದು, ನಿಮ್ಮ ವೈಯಕ್ತಿಕ ಕಾರಣಕ್ಕೆ ಮಾರ್ಕೆಟೇನ ಅಧಿಕಾರಿಗಳನ್ನ ಬಲಿಪಶು ಮಾಡೋದು ಯಾವ ರೀತಿಯೂ ಸರಿಯಲ್ಲ. ಆಯಮ್ಮ ಅಂಥ ಅಧಿಕಾರಿ ಆಗಿದ್ದಿದ್ರೆ ಅಲ್ಲಿ ಆಡಳಿತ ಮಂಡಳಿ ಇದೆ, ಆಡಳಿತ ಮಂಡಳಿ ಇರೋ ಹತ್ರ ಏನು ಒಳ್ಳೆ ಜನ ಆಯ್ಕೆ ಆಗಲ್ಲಿ ಹೋಗಿದ್ದಾರೆ, ನಿರ್ದೇಶಕಗಳಾಗ್ಬೋದು, ಅಧ್ಯಕ್ಷರುಗಳಾಗ್ಬೋದು, ಅವ್ರು ಯಾರಾದರೂ ಅವನ್ನ ಪ್ರಶ್ನೆ ಮಾಡ್ಬೋದು. ಅವರು ಸಂಘ ಆಡಳಿತ ಮಂಡಳಿಯಲ್ಲಿ ಯಾರು ಆ ಎಮ್ಮನ್ ಯಾರು ಒಳ್ಳೆ ಅಧಿಕಾರಿ ಅಂತ ಅಲ್ಲ ಅಂತ ಯಾರೂ ಅಂದಿಲ್ಲ. ಇವ್ರು ಯಾಕೆ ಈ ಇಬ್ಬರು, ಈ ಸತೀಶ ಮತ್ತು ಪುಟ್ಟರಾಜು ಅವರು ವೈಯಕ್ತಿಕವಾಗಿ ತಗೊಂಡು ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಇದಕ್ಕಂತೂ ಅವ್ರ ಕಡಿವಾಣ ಹಾಕೊಳ್ಳಿಲ್ಲ ಅಂತಂದರೆ ನಾವಂತೂ ಜಿಲ್ಲೆಯಲ್ಲಿ ಅವ್ರ ವಿರುದ್ಧ ಉಗ್ರ ಹೋರಾಟ ಮಾಡಿ ಅವ್ರಿಗಂತೂ ತಕ್ಕ ಶಿಕ್ಷೆ ಆಗೋ ಥರ ಮಾಡ್ತೀವಿ.
ಏನು ಇವತ್ತು ವಿಜಯಲಕ್ಷ್ಮಿ ಅವರ ವಿರುದ್ಧವಾಗಿ ಹೋಗ್ತಾ ಇರೋಂತಹ ಸತೀಶ್ ಮತ್ತು ಪುಟ್ಟರಾಜ್ ಅವರೇ, ದಯವಿಟ್ಟು ನೀವು ಏನು ನಿಮ್ಮ ಕೆಲಸಗಳನ್ನ ಆಕೆ ವಿರುದ್ಧ ಮಾಡ್ತಾ ಇದ್ದೀರಿ ಅದನ್ನು ಈಗಾಗಲೇ ನಿಲ್ಲಿಸ್ಬೇಕಾಗ್ತೈತೆ. ಇಲ್ಲಾಂದರೆ ಕಾನೂನು ರೀತಿ ನೀವು ತಪ್ಪಿಸ್ಕೊಳ್ಳೋದಕ್ಕಾಗಲ್ಲ. ನಾವು ದಲಿತ ಪರ ಸಂಘಟನೆಗಳು ಅಲ್ಲಿ ಬಂದು ಹೋರಾಟ ಮಾಡೋಕ್ಕೆ ಮೊದಲು ತಮ್ಮ ತಪ್ಪನ್ನು ನೀವು ತಿದ್ಕೊಳ್ಳಿ. ಇಲ್ಲಾಂದರೆ ನಾವು ಸಂಘಟನೆಯವರೆಲ್ಲ ಬಂದು ಮಾರ್ಕೆಟ್ ಮುಂದೆನೇ ಹೋರಾಟ ಮಾಡಬೇಕಾಗ್ತೈತೆ. ವಿಜಯಲಕ್ಷ್ಮಿ ಅವರು ನಿಷ್ಠಾವಂತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಶನಿವಾರ ಮಾರ್ಕೆಟ್ ಮಾಡೋದ್ರೆ ನಿಮ್ಗೇನು ನಷ್ಟ ಆಗ್ತೈತೆ? ರೈತ ಪರ ಇದ್ದಾರೆ, ಜನಗಳ ಪರ ಇದ್ದಾರೆ, ಬಡವರ ಪರ ಕಾಳಜಿ ಮಾಡ್ತಾ ಇರೋಂಥ ಒಬ್ಬ ಅಧಿಕಾರಿ ವಿರುದ್ಧ ನೀವು ಹೋಗ್ತಾ ಇರೋದು ತುಂಬ ತಪ್ಪು. ಇದನ್ನು ತಿದ್ಕೊಂಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ದಲಿತ ಪರ ಚಿಂತಕರು ಮತ್ತು ದಲಿತ ಪರ ಹೋರಾಟಗಾರರು ಹೋರಾಟ ಮಾಡಬೇಕಾಗ್ತೈತೆ. ಎಚ್ಚರಿಕೆ ಇರಲಿ.